ಈ ಹುಲಿಗೆ ಬಣ್ಣ ಹಾಕೋ ಮೊದಲು ಒಮ್ಮೆ ಊದು ಪೂಜೆ ಅಂತ ನಡೀತಿದೆ, ಅದು ಅಲ್ಲಿ ಒಳಗಡೆ ನಡೀತಾ ಇದೆ, ನೀವು ನೋಡಿದ್ರಿ. ಹಾಗೆಯೇ ದೇವರಿಗೆ ಈ ಹುಲಿಯ ತಲೆಗಳನ್ನೆಲ್ಲ ಇಟ್ಟು ಅದಕ್ಕೆ ಪೂಜೆ ನಡೆಸ್ತಾರೆ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆ್ಯಕ್ಚುಲಿ ಏನಿಲ್ಲ ಅಂದರೆ ಮಂಗಳೂರಿನ ಆಸ್ಪಾಸ್ನಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ಇವತ್ತು ಆಯುಧ ಪೂಜೆ. ಸೊ ಆಯುಧ ಪೂಜೆ ಅಂತ ಹೇಳಿದರೆ ನಮ್ಮ ಗಾಡಿಗೆಲ್ಲ ಪೂಜೆ ಮಾಡುವಂಥದ್ದು. ಸೊ ಪೂಜೆ ಎಲ್ಲ ಆಗಿದೆ. ಸೊ ಇಲ್ಲಿ ಸಾಕಷ್ಟು ಗಾಡಿಗಳಿದೆ, ಅದನ್ನೆಲ್ಲ ಪೂಜೆ ಮಾಡಿ ಹೊರಟದ್ದು. ಸಿ ಆಯುಧ ಪೂಜೆ ದಿನ ಜೋರು ಮಳೆ ಮಾರೆ, ಜೋರು ಮಳೆ ಬರುವಾಗ ಈ ಗಾಡಿಗಳನ್ನು ಪೂಜೆ ಮಾಡೋದೇ ತುಂಬ ಕಷ್ಟ. ಆದರೆ ನಮ್ಮದು ಬೇಗ ಆಗಿತ್ತು, ಬಟ್ ಇನ್ನೂ ಕೆಲವ್ರದ್ದು ಆಗಲಿಕ್ಕಿದೆ. ಬಟ್ ಅದರ ಮೊದಲು ಒಂದು ಮಂಗಳೂರಿನ ಒಂದು ರೌಂಡ್ಸ್ ನಿಮಗೆ ಮಾಡಿ ತೋರಿಸುವ ಅಂತ ಹೋಗ್ತಾ ಇದ್ದೇನೆ. ಹಾಗೆಯೇ ಇವತ್ತು Mangaloreನಲ್ಲಿ ಈ ಹುಲಿವೇಷ ಅಥವಾ ಪಿಲಿನಲಿಕೆ ಅಂತ ಏನು ಹೇಳ್ತೇವೆ ಅದು ಕೂಡ ನಡೀಲಿಕ್ಕಿದೆ. ಸೊ ಆ ಕಡೆ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಬಟ್ ಅದು ನಡೆಯೋದು ಮಧ್ಯಾಹ್ನ, ಸಂಜೆ, ರಾತ್ರಿ ತನಕ ನಡೆಯುತ್ತದೆ. ಸೊ ಹಾಗಾಗಿ ಅದನ್ನು ತೋರಿಸಲಿಕ್ಕೆ ಮೋಸ್ಟ್ಲಿ ಆಗೋದಿಲ್ಲ. ಯಾಕಂದರೆ ನಾವಿವತ್ತು ನಮ್ಮ ಟೀಮ್ ಏನಿದೆ, ನಮ್ಮ ಎಸ್ ಕೆ ಟಿ ವಿ ಅಂತ ಒಂದು ಟೀಮ್ ಇದೆ. ಸೊ ನೀವೆಲ್ಲ ನೋಡಿರ್ತೀರ. ಅವರೆಲ್ಲ ಸೇರಿ ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲ ದುರ್ಗಾ ದೇವಸ್ಥಾನಕ್ಕೆ, ಈ ಬಪ್ಪನಾಡ ಆಗಿರ್ಬೋದು, ಹಾಗೆಯೇ ಕಟೀಲು, ಪೊಳಲಿ ಮತ್ತು ಭಗವತಿ, ಕುದ್ರೋಳಿ ಅದಕ್ಕೆಲ್ಲ ಹೋಗ್ತೇವೆ. ಸೊ ಆ ಕಂಟೆಂಟ್ ಕೂಡ ನೀವು ನೋಡ್ತೀರಾ ಇದೇ ಚಾನಲಲ್ಲಿ. ಸೊ ಈ ಕಡೆ ಲೆಫ್ಟಿಗೆ ಹೋದರೆ ಕುದ್ರೋಳಿ ಆಯಿತಾ. ಕುದ್ರೋಳಿ ನೋಡಿ, ನಾನಾಗಲೇ ಹೇಳಿದೆ ನೋಡಿ, ಬ್ಲಾಕ್ ಈ ಥರ ಇರ್ತದೆ. ಸೊ ಹಾಗಾಗಿ ಬೇಡ ಆ ಕಡೆ ಹೋಗೋದು. ನೋಡಿ ಇಲ್ಲಿ ಹುಲಿ ಇದ್ದಾರೆ, ಹುಲಿ ಹತ್ರ ಮಾತಾಡಿಸುವ. ನೋಡಿ ಇಲ್ಲಿ ನೋಡಿ. ಹಾಯ್, ಓ ಟೀಮು ಸೆಕೆಂಡ್ ಸೆಕೆಂಡ್ ಓಲಿತ್ತೆ ಓಡಾಗಿತ್ತೆ ಮೂಲೆನಾ ಏತ್ ಬರ್ತುಗು ಕಾಲು ಗಂಟೆನಾ? ಹಂಚ್ಬೋದಾರಪ್ಪ. ಎಸ್ ಎಸ್, ಪಾಂಡೇಶ್ವರ ಹುಲಿ ನೋಡಿ. ಹಾಂ ಹೌಲಾ ಹೌಲಾ ಸರಿ. Person unreachable. S ಬರ್ಪೆ, ಬಾಯ್ ಬಾಯ್ ಬಾಯ್. ಸೊ ನೋಡಿ, ಮಂಗಳೂರು ಇಡೀ ಹುಲಿವೇಷದಲ್ಲಿ ತುಂಬಿದೆ ಇವತ್ತು. ಹುಲಿಗಳನ್ನೆಲ್ಲ ಕಾಡಲ್ಲಿ ನೋಡಿರ್ತೀರಾ, ಝೂ ಅಲ್ಲಿ ನೋಡಿರ್ತೀರಾ, ರೋಡಲ್ಲಿ ನೋಡಿದ್ದೀರಾ ನೋಡಿ. ಸೊ ಒಂದು ಹಬ್ಬದ ವಾತಾವರಣ ಈ Dasara ಅಂತ ಹೇಳುವಾಗಲೇ, ಅದರಲ್ಲೂ ಆಯುಧ ಪೂಜೆ ಅಂತ ಹೇಳುವಾಗ ಇನ್ನೂ ಖುಷಿ. ಯಾಕಂದರೆ ನಮಗೆಲ್ಲ ರಜೆ ಇರ್ತದಲ್ಲ, ನಮಗಂತಲ್ಲ ಸುಮಾರು ಜನರಿಗೆ ರಜೆ ಇರ್ತದೆ. ಹಾಗಾಗಿ ಎಲ್ಲರೂ ಈ ಮನೆಯಲ್ಲಿ ದೇವಸ್ಥಾನಗಳಲ್ಲಿ ಎಲ್ಲ ಸಿಗ್ತಾರೆ. ಸೊ ಒಂದು ಖುಷಿ, ಯಾಕಂದರೆ ಇಲ್ಲಾಂದರೆ ಬ್ಯುಸಿ ಡೇಸ್ ಅಲ್ಲ ಎಲ್ರಿಗೂ ಪಾಪ. ಸೊ ಹಾಗೆ ನೋಡಿ ಮಂಗಳೂರಿನ ಲೈಟ್ಸ್. ಸೊ ಈ ವಿಡಿಯೋ ಮಂಗಳೂರಿನ ಲೈಟ್ಸ್ನ ವಿಡಿಯೋ ನೀವು ನೋಡಿರ್ತೀರಾ, ನೋಡಲಿಲ್ಲ ಅಂತ ಆದರೆ ನಮ್ಮ ಚಾನಲಿಗೆ ಹೋಗಿ ನೋಡಿ. ಪರ್ಸನ್ ಅನ್ರೀಚಬಲಲ್ಲಿ Dasaraದ the lights of Dasara, the lights of Mangalore Dasara ಅಂತ ಇದೆ. ಸೊ ಅದರಲ್ಲಿದೆ ನೋಡಿ ಬರ್ಕೆ Mangaluru Dasara. ಮತ್ತು ಇಲ್ಲಿ ಒಂಬತ್ತು ದುರ್ಗೆಯ ರೂಪ ರೂಪವನ್ನು ತೋರಿಸುವಂತಹ ಒಂದು ಫೋಟೋ ಇದೆ. ಹಾಗೆಯೇ ಎಲ್ಲ ಕಡೆ ಹೂ ಅನ್ನು ಮಾರ್ತಾ ಇದ್ದಾರೆ. ಯಾಕೆ ಮಾರ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಿದೆ, ಆಗಲೇ ಹೇಳಿದೆ, ಆಯುಧ ಪೂಜೆ. ನೋಡಿ ಇಲ್ಲೂ ಮಾರ್ತಾ ಇದ್ದಾರೆ. ಸೊ ನಾವೆಲ್ಲ ನಮ್ಮ ಗಾಡಿಗೆ ಸೆಟ್ ಮಾಡಿದ್ದೇವೆ ಆಲ್ರೆಡಿ. ನೋಡಿ ಹೂ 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 ಫುಲ್ ಹೂ. ಈ Dasara ಅಂತ ಹೇಳೋದು ಮೈಸೂರಿಗಿಂತ ನನಗೆ ಮಂಗಳೂರಲ್ಲೇ ಜಾಸ್ತಿ ಖುಷಿ ಅಂತ ಅಂದ್ಕೊಳ್ತೇನೆ. ನೋಡಿ ಎಲ್ಲ ಕಡೆ ಹೂ, ಇಲ್ಲೂ ಇಲ್ಲೂ ಹೂ, ಅಲ್ಲೂ ಹೂ, ಹೂ ಹೂ ಹೂ. ಆಯಿತಾ, ಇದಾಯ್ತಾ? ಇಲ್ಲಿ ನೋಡಿ ಇಲ್ಲಿ ಹೂ ಹೂ ಮತ್ತು ಲಿಂಬೆ ಮತ್ತು ಮೆಣಸು, ಈ ದೃಷ್ಟಿ ಬೀಳಬಾರ್ದು ಅಂತ ಇರ್ತದೆ, ಹಾಕ್ತಾರಲ್ಲ ಅದು. ನೋಡಿ ಹೂ ಹೂ ಹೂ. ಸೊ ಅದೊಂದು ಮಂಗಳೂರಿನವರಿಗೆ ಖುಷಿ. ಸೊ ನೀವೇನಾದರೂ ಮಂಗಳೂರಿನವರು ಅಲ್ಲ ಅಂತಾದರೂ ಕೂಡ ಬರ್ಬೋದಾಯ್ತಾ, ಯಾಕೆಂದರೆ ತುಂಬ ಖುಷಿ ಕೊಡುವಂಥ ಒಂದು ಆ ಒಂದು ವೇದಿಕೆ ಆಗಲಿ, ಆ ಒಂದು ಸಂದರ್ಭ ಆಗಲಿ. ಹಾಗೆಯೇ ಈ ಪಿಲಿನಲಿಕೆ ಸುಮಾರು ಈಗ ಸುಮಾರು ಆಗಿದೆ. ಪಿಲಿನಲಿಕೆ, ಪಿಲಿ ಪರ್ಬ, ಹಾಗೆ ಸುಮಾರು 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 ಪಿಲಿ ಹೆಜ್ಜೆ ಮತ್ತು ಪಿಲಿಗೊಬ್ಬು ಆ ಥರದ್ದು ಸುಮಾರಿದೆ ಆಯಿತಾ. ಬಟ್ ಯಾವಾಗ ಈ ಸ್ಟಾ ಇದು ಪಿಲಿನಲಿಕೆ ಅಂತೂ ಸ್ಟಾರ್ಟ್ ಮಾಡಿದ್ದು ಹತ್ತು ವರ್ಷ ಮೊದಲು. ಫಸ್ಟ್ ಸ್ಟಾರ್ಟ್ ಮಾಡಿದ್ದೇ ಒಂದು ಖುಷಿ. ಅಂದರೆ ಈಗ ಸುಮಾರಿದೆ, ಎಲ್ಲ ಕಡೆ ಹೋದರೆ ಅಲ್ಲಿ ಪಿಲಿನಲಿಕೆ, ಆ ನಲಿಕೆ, ಈ ನಲಿಕೆ ಅಂತ ಉಂಟು. ಬಟ್ ಫಸ್ಟಿಗೆ ಯಾರು ಸ್ಟಾರ್ಟ್ ಮಾಡಿದರು ಅವರಿಗೆ ನಿಜವಾಗಿ ಒಂದು ಸೆಲ್ಯೂಟ್ ಅಂತಲೇ ಹೇಳಬೇಕು. ಹೋಗುದಿಲ್ವಾ? ಒಳಗಡೆ ಇಡಬೇಕಾ?
ಒಳಗಡೆ ಫಸ್ಟ್ ಲೆಫ್ಟ್ ಆಯ್ತಾ ಪಾರ್ಕಿಂಗ್.
ಅಲ್ಲಿಡ್ಬೋದಾ? ಒಮ್ಮೆ video just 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 video ಮಾಡ್ಲಿಕ್ಕೆ ಅಷ್ಟೇ.
ನಮಗೆ ನಮಗೆ ಹೇಳಿದ್ದಾರೆ ಅಲ್ಲಿ ಪಾರ್ಕ್ ಮಾಡಿ, ಇಲ್ಲಿ ಸೈಡ್ ಪಾರ್ಕ್ ಮಾಡಿ ಬನ್ನಿ.
ಹೌದಾ? ಸರಿ,
ವಿಡಿಯೋ ಮಾಡ್ತೀರಾ? ಅಲ್ಲ, ಇಟ್ಟು ಬನ್ನಿ.
ಆಯ್ತಾ? ಸರಿ ಸರಿ. ಅಲ್ಲ, ಇಲ್ಲಿ ಜಸ್ಟ್ ಇಲ್ಲೇ.
ಎಲ್ಲೇ ಆದ್ರೂ ಬೈಕ್ ಇಟ್ಟು ಬನ್ನಿ, ಬೈಕ್ ಆ ಕಡೆ ಇಟ್ಟು ಬನ್ನಿ,
ಹೌದಾ?
ಇಟ್ಟು ಬನ್ನಿ ನೀವು. ಆ ಕಡೆ ಎಂಟ್ರೆನ್ಸ್ ಇದೆ, ನೇರ ಒಳಗೆ ಬರುತ್ತೆ.
ಓಕೆ ಓಕೆ ಸರಿ. ಸೊ ಹಾಂ
ಆ ಕಡೆ ಸ್ಟೇಜ್ ವರೆಗೆ ಬರ್ಲಿಕ್ಕೆ ಆಗ್ತದೆ ಲೆಫ್ಟಿಗೆ, ಆಯ್ತಾ? ಆ ಎಂಟ್ರೆನ್ಸ್ ಅಲ್ಲಿ.
ಹಾಂ ಸರಿ. ಸೊ ನೋಡಿ, ಪಾರ್ಕಿಂಗ್ ಅದ್ರದ್ದು ಆ ಕಡೆ ಅಂತೆ, ಆ ಕಡೆಯಿಂದ ಬರಬೇಕಂತೆ. ಇದರ ಒಳಗಡೆ ಯಾವುದೇ ಪಾರ್ಕಿಂಗ್ ಇಲ್ಲ. ಸೊ ಇಲ್ಲೇ ನಾನು ಹೇಳಿದಾಗ ಪಿಲಿನಲಿಕೆ ಅಂತ ಹೇಳಿದ್ದಿದೆ. ಸೊ ಹಾಗೆಯೇ ಸ್ಟಾರ್ಸ್ ಎಲ್ಲ ಬರ್ತಾ ಇದ್ದಾರೆ. ಈ ಸುನಿಲ್ ಶೆಟ್ಟಿ ಆಗಲಿ, ಕಿಚ್ಚ ಸುದೀಪ್, ಪೂಜಾ ಹೆಗ್ಡೆ ಇವರೆಲ್ಲ ಬರ್ತಾ ಇದ್ದಾರೆ. ಜಿತೇಶ್ ಶರ್ಮಾ ಮತ್ತು ಇವರು ನಮ್ಮ ಪೊಲಿಟಿಷಿಯನ್ಸ್ನವರೆಲ್ಲ ಬರ್ತಾ ಇದ್ದಾರೆ. ಸೊ ಹೋಗುವ. Yes sir, thank you. So ನೋಡಿ, ನೀವೇನಾದರೂ ಪಿಲಿನಲಿಕೆ ಬರೋದಂತ ಆದರೆ ಪಾರ್ಕಿಂಗ್ ಮುಂದೆ ಅಂತೆ. ಸೊ ಆ ಕಡೆ ಹೋಗಿ ನಿಮಗೆ ತೋರಿಸ್ತೇನೆ, ಯಾಕಂದರೆ ಸ್ಟಾರ್ಟ್ ಆಗಲಿಲ್ಲ ನೋಡಿ ಇದರ ಒಳಗಡೆ. ಹಾಯ್. ಸೊ ಇದು ನೋಡಿ ಪಿಲಿನಲಿಕೆ ಆಗುವಂತಹ ವೇದಿಕೆ. ಸೊ ಇಲ್ಲಿ ಸಾಕಷ್ಟು ಗಣ್ಯರು ಬರ್ತಾರೆ. ಸೊ ಅದರ ಮೊದಲು ನಿಮಗೆ ಆ ಕಡೆ ಹೋಗಿ ತೋರಿಸ್ತೇನೆ. ನೋಡಿ, ಸಾಕಷ್ಟು ಅರೇಂಜ್ಮೆಂಟ್ ಕೂಡ ಮಾಡಿದ್ದಾರೆ ಮತ್ತು ಸೂಪರಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಸಲ ನಮಗೆ ನಾವು ಈ Dasara ಟೈಮ್ ಅಥವಾ ಪಿಲಿನಲಿಕೆ ಟೈಮಲ್ಲಿ ನಾವಿಲ್ಲಿ ಒಳಗಡೆ ಬರಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ರಶ್ ಇರ್ತದೆ. ಯಾಕಂದ್ರೆ ನಾವೆಲ್ಲ ದೇವಸ್ಥಾನಗಳಿಗೆ ಹೋಗಿ ಇಲ್ಲಿ ಬರುವಾಗ ಸುಮಾರು ರಶ್ ಆಗ್ತದೆ. ಬಟ್ ನೋಡಿ ಹೇಗಿದೆ ಒಂದು ವಾತಾವರಣ ಅಂತ ನೋಡಿ, ಸೂಪರ್ ಅಲ್ವಾ? ಸೊ ನೀವು ಕೂಡ ಬನ್ನಿ. ಸೊ ಇದರ ಮುಂದೆಗಡೆ ಹೋಗೋಣ. ಸೊ ನೀವು ಕೂಡ ಬನ್ನಿ, ಸಾಕಷ್ಟು ಟೀಮ್ಸ್ಗಳಿದೆ. ರಾತ್ರಿ ಹನ್ನೊಂದು ಹನ್ನೊಂದುವರೆ ತನಕ ಇದು ನಡೀತದೆ. ಸೊ ಬನ್ನಿ ಅಂತ ಹೇಳ್ತಾ ಈಗ ಇಲ್ಲಿಂದ ಹೋಗುವ ವಾಪಸ್ ಮನೆ ಕಡೆಗೆ. ಸೊ ಇದನ್ನೊಂದು ನಿಮಗೆ ತೋರಿಸ್ಬೇಕಿತ್ತು, ಹಾಗಾಗಿ ತೋರಿಸಿದ್ದೇನೆ ಆಯಿತಾ. ಮತ್ತು ಇಲ್ಲಿ ಫುಡ್ ಸ್ಟಾಲ್ ಕೂಡ ಉಂಟಂತೆ ನೋಡಿ, ಫುಡ್ ಅಂತ ಬೇಕು ಅದೆಲ್ಲ ಉಂಟು. ಸೊ ಇವತ್ತು ಆಗ್ತಾ ಇವತ್ತು ನಡೀತಾ ಇದೆ ಈ ಒಂದು ಪಿಲಿನಲಿಕೆ. ಸೊ ಖಂಡಿತ ಬನ್ನಿ, ಬಂದು ಈ ಒಂದು ಹುಲಿನಲಿಕೆ ಅಥವಾ ನಮ್ಮ ಮಂಗಳೂರಿನ ಸಂಸ್ಕೃತಿ ಏನಿದೆ ಅದನ್ನು ನೋಡಿ ಆನಂದಿಸಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you, take care, bye bye.